ರೀ, ನೀಲಾ ಫೋನ್ ಹಚ್ಚಿದ್ಲು. ನೀನು ಸಂಜೆಗೆ ನೀವು ಹೊಲಕ್ಕೆ ಹೋಗಿದ್ರಿ, ನಿಮ್ಮನ್ನು ಕೇಳಾತಿದ್ಲ ಮತ್ತು ಅವ್ರ ಅಣ್ಣನೂ ಕೇಳಾತಿದ್ಲು. ಆಕೆಗೆ ಏನೋ ಭಾಳ ನಿನ್ನ ಜೀವನ ಎನ್ಸಾತಿತ್ತಂತ, ಬರ್ಬೇಕಂದ್ರೂ ಬರೋಕ್ಕಾಗಲಿಲ್ಲ ಅಂತ ಪಾಪ. ಅದಕ್ಕೆ ಇವತ್ತು ಐದೇಶಿ ಐತಿ, ಮತ್ತು ಐದೇಶಿ ಮಾಡಬೇಕು ಅಂತ ಅನ್ನತಿತ್ತು ಪಾಪ. ಎಲ್ಲ ಧೂಳಪಳ ಎಲ್ಲ ಹೊಡ್ಯಾತಿತ್ತಂತ.
ಹೌದಾ? ಎಷ್ಟು ಲಘು ಡಿಲಿವರಿಯಾಗಿ ಐದು ದಿನ ಆಯಿತು. ಹಾಂ, ಹೆಣ್ಣು ಹುಡುಗಿ ಆಗೈತೆ ಅಂದೆಲ್ಲ, ಚಲೋ ಆತು ಬಿಡತ್ತ. ಡಿಲಿವರಿ ಆಗಿ ಬಡ ಬಡ ಬಾಣಂತನ ಮುಗಿದು ಬಿಟ್ರತ್ತ ನೀಲಾಗೂ ಹಗುರ ಆಕ್ಕೈತಿ. ಎಲ್ಲ ಕೆಲಸ ಪಾಪ ಅದಕ್ಕೆ ಅಲ್ಲ.
ಹ್ಞೂ ರೀ, ಎಲ್ಲ ನೀಲಾಗ ಬೀಳ್ತಾವ ಕೆಲಸ. ಪಾಪ ಭಾಳ ಎಲ್ಲ ಕೆಲಸ ಮಾಡಿ ಮಾಡಿ ಸುಸ್ತಾಗೈತೆ ಅನ್ನತ್ತಿದ್ಲು. ಬಾಂಡೆ ಧೂಳು, ಆಮೇಲೆ ಹಾಸಿಗೆಗಳೆಲ್ಲ ಒಬ್ಬಾಕೆ ಹೋಗದ್ಲಂತ. ಅವ್ರ ಅತ್ತಿ ಒಂದಿಟ್ಟು ಬಾಂಡೆ ತಿಕ್ ತಿಕ್ ಕೊಟ್ಟಂಗೆ ತೊಳ್ಯಾಕೂ ಹೋಗ್ಲಿಲ್ಲ ಅಂತ ನೋಡು. ಆಮೇಲೆ ಎಲ್ಲ ಕುಚ್ಚಿದ ಕಡಬು ಪಾಪ, ಇದು ಹುಣ್ಗದ ಕಡುಬು ಮಾಡಿರ ಯಾಕೆ ಮಾಡಿ ಅಂತ ಜಗಳ ಮಾಡಿದ್ಲಂತ. ಕುಚ್ಚಿದ ಕಡುಬ ಕೊಡ್ಬೇಕಲ್ಲ ಅಂತ ಅಂತ ಸಣ್ಣ ಹುಡುಗರಿಗೆ. ಈಕಿ ಮೊಮ್ಮಗಳ ಅವಕ್ಕೆ ಉಡಿ ಹಾಕ್ಬೇಕು ಆ ಸಣ್ಣ ಹುಡುಗರಿಗೆ, ಈಕಿ ಮೊಮ್ಮಗಳದ ಐದೇಶಿಗೆ ಅಂತದ್ರಾಗ ಈಕಿ ಅವು ಕಡುಬು ಮಾಡಿರ ಮತ್ತು ಅವು ಪಾಪ ಮೆತ್ತಗೆ ಇರ್ತಾವೆ, ಹುಡುಗರು ತಿಂತಾವ ಅಂಥೇಳಿ ಅದು ಪಾಪ ಆ ಹುಡುಗರಿಗೆ ಎರಡೆರಡು ಬರುವಂಗೆ ಹತ್ತವು ಕಡುಬು ಮಾಡ್ಯಾ ಅಂತ ಅಟ್ಟ ಬೈದ್ಲಂತ ಬೈದ್ಲಂತ ಸಾಕಟ್ಟು ಬೈದ್ಲು ನೀಲಾನ. ಇರ್ವಾತಂತ ಸುಮ್ಮ ಆದ್ಲಂತ. ಅನ್ನ ಮಾಡಿ ಸಾರು ಮಾಡಿ ಮತ್ತೇನು ಶಾಂಡ್ಗಿ ಹಪ್ಪಳ ಕರ್ದಿನಿ ಬೇ, ಬದ್ನಿಕಾಯಿ ಎಣ್ಗಾಯಿ ಪಲ್ಯ ಮಾಡಿದ್ನಿ. ಆಮೇಲೆ ಕುಚ್ಚಿದ ಕಡುಬು ಒಂದು ಇಪ್ಪತ್ತೈದು ಮಾಡೀನಿ ನೀ ಹೇಳ್ದಂಗೆ ಅಂತಂದು ಎಲ್ಲ ನಾನು ಕೇಳಿ ಕೇಳಿ ಫೋನ್ ಹಚ್ಚೆ ಮಾಡ್ತ ಪಾಪ. ಮತ್ತೇನು ಮಾಡೋದಿನ?
ಏನು ಮಾಡೋದು ನೋಡು, ನನ್ನ ಮಗಳಿಗೆ ಗಂಡನ ಮನೆ ಏನೋ ಚಲೋ ಐತಿ, ಆಸ್ತಿ ಅಂತಸ್ತು ಐತಿ ಅಂತ ಕೊಟ್ಟು ಅವ್ರ ಅತ್ತೆ ನಿಗ್ಗರ್ಸಿ ನೀರು ಕುಡಿತಾಳೆ. ಏನು ಮಾಡೋಕ್ಕಾಗಲ್ಲ, ಆಕೆ ಹಣೆ ಬರ್ದಾಗ ಅದೇ ಬರ್ದಿತ್ತಂದ್ರೆ ಅದು ಆಗೋದನಲ್ಲ. ಇಲ್ಲಿ ನಿನ್ನ ಹಣೆ ಬರ್ದಾಗ ನಿನ್ನ ಮಕ್ಕಳು ಹುಟ್ಟುವರೆಗೂ ನೀನು ನನ್ನ ಜೋಡಿ ಚಂದ ಇದ್ದಿ. ಆಮೇಲೆ ನಿನ್ನ ಮಕ್ಕಳು ಹುಟ್ಟಿದ ಮೇಲೆ ಅವ್ನ ಜೋಪಾನ ಮಾಡಿ ಅವ್ನ ಬೆಳೆಸಂತ ಹೆಂಗೋ ಜೀವನ ಸಾಕೊಂತ ಹೊಂಟಿದ್ದು. ಮಕ್ಕಳು ಮಕ್ಕಳು ದೊಡ್ಡವು ಆದಮೇಲೆ ನೋಡು ಬಂದಿರೋದು ನಿನಗೆ ಸೊಸೆಯಿಂದ ಕಾಟ. ನಿನ್ನ ಮಗನ ಮದ್ವೆಕ್ಕಿಂತ ನಿಂದು ಪೈಲ ದರ್ಬಾರ್ ನೋಡಿದಿಲ್ಲೋ ಏನೋ, ಮನೆಗೇನು ಮೈ ಮೈ ತುಂಬ ಗುರ್ಮಾಳ ಸರ ಹಾಕೋದೇನೋ, ಊರೆಲ್ಲ ಆ ಕರೆದ್ರೆ ಈ ಕರೆದ್ರಂತೆ ಮದ್ವೆಗೆ ಹೋಗೋದು, ಅನ್ನ ಹಾಕಕ್ಕೆ ಹೋಗೋದು, ಆ ಫಂಕ್ಷನ್ಗೆ ಹೋಗೋದು, ಈ ಫಂಕ್ಷನ್ಗೆ ಹೋಗೋದು ಮಾಡ್ತಿದ್ದಿ. ಈಗ ಸೊಸೆ ಬಂದ ಮೇಲೆ ಎಲ್ಲ ಕಡೆ ಆಕೆ ಹೊಕ್ಕಳು, ನೀನು ಮೂಲೆ ಗುಂಪು ಮಾಡಿ ಒಗದಾಳೆ. ನೀ ಮೊದಲು ಬಂದಾಗನ ಯಾಕಂತ ನಿಂತಿದ್ದೆ ಅಂದ್ರೆ ಆಕೆಯು ತಣ್ಣಗೆ ಒಂದು ಮೂಲ್ಯಾಗ ಕುಂಡಿರ್ತಿದ್ಲು. ನೀ ಮಾಡಿಲ್ಲ ಮತ್ತು ಸೈಲ್ ಬಿಟ್ಬಿಟ್ಟು ನನ್ನ ಸೊಸೆ ನನ್ನ ಸೊಸೆ ಪಾಪ ಈಗ ಬಂದೈತಿ ಮಾಡೋನು ನಾನು ಮಾಡ್ತೀನಿ ಅನ್ನೋಂಗೆ ಮುಂದೆ ಹೋದಿ, ಮತ್ತು ಆಕೆ ಅದನ್ನು ಕೈ ಹಿಡಿದು ಬಿಟ್ಲು.
ಇರಲಿ ಬಿಡ್ರಿ, ದೇವರು ನನ್ನ ಹಣೆ ಬರ್ದ ಏನು ಬರ್ದಲ್ಲ ಅದು ಆಗಲೇಬೇಕು, ಅದನ್ನು ನಾನು ಬದಲಾಯಿಸೋಕ್ಕಾಗಲ್ಲಲ್ಲ.
ನಾ ಹೇಳಿದ ಡೈಲಾಗ ನೀನು ಹೊಡಿ.
ಅತ್ತಿ, ಚಾದ ಕುಡಿತಾರೆ ತೊಗೊಂಬರ್ಲಿ ಮಾಡ್ಕೊಂಡ್ರಿ. ನೋಡಿ ಫ್ರೆಂಡ್ಸ್, ಯಾರೆಲ್ಲ ಹಾಯ್ ಹೇಳು ವಿಶ್ ವಿಶ್ ಮಾಡಿ ಅಂತ ಅಂತ ಇದ್ದಾರಲ್ಲ, ಸೊ ಅವರಿಗೆಲ್ಲ ನಾನು ವಿಶಸ್ ವಿಡಿಯೋದಲ್ಲಿ ಇವತ್ತು ಸಾಯಂಕಾಲ ಎಲ್ರಿಗೂ ಹಾಯ್ ಹೇಳ್ತೀನಿ. ಯಾರು ಬೇಜಾರು ಮಾಡ್ಕೋಬೇಡಿ, ವಿಡಿಯೋದಲ್ಲಿ ಹೇಳಿದ್ದೀನಿ ಹೇಳಿಲ್ಲ ಅಂತ. ಎಲ್ಲರಿಗೂ ನಾನು ವಿಶಸ್ ವಿಡಿಯೋದಲ್ಲಿ ಹಾಯ್ ಅಂತ ಹೇಳಿರ್ತೀನಿ. ನನಗೆ ಜಾಸ್ತಿ ಏನು ಹಾಯ್ ಅಂತ ಕಮೆಂಟ್ ಬಂದಿರಲ್ಲ, ಒಂದೆರಡು ಬಂದಿರ್ತಾವೆ ಅಷ್ಟೇ. ಅದಕ್ಕೋಸ್ಕರ ನಾನು ವಿಶಸ್ ವಿಡಿಯೋ ಮಾಡಿ ಅದನ್ನು ಹೇಳುವಷ್ಟು ಎರಡು ವಿಡಿಯೋಕ್ಕಾಗಿ ಮತ್ತು ಯಾರು ಜಾಸ್ತಿ ನೋಡೋಕ್ಕೆ ಹೋಗಲ್ಲ. ಹೀಗಾಗಿ ಅದನ್ನು ಮಾಡಿನೂ ಸುಮ್ಮನೆ ನಿಮ್ಗೆ ಟೈಮ್ ವೇಸ್ಟ್ ಅಲ್ವಾ. ಅದಕ್ಕಾಗಿ ನಾನು ಏನು ಹೇಳ್ಬೇಕಂತ ಇದ್ದೀನಿ ಅಂದ್ರೆ, ಪ್ಲೀಸ್ ಆದಷ್ಟು ನಾನು ಕೊಬ್ಬು ಸಿಟ್ಟು ಅಂತ ಹೇಳಕ್ಕೆ ಹೋಗಬೇಡಿ. ನನ್ನ ರಿಕ್ವೆಸ್ಟ್ಗೋಸ್ಕರ ನಾನೇನು ಅಷ್ಟು ದೊಡ್ಡ ಮನುಷ್ಯಳಲ್ಲ ನಿಮಗೆ ಹಾಯ್ ಹೇಳಕ್ಕೆ. ಇವತ್ತು ಒಂದು ವಿಶೇಷ ವಿಡಿಯೋದಲ್ಲಿ ಹಾಯ್ ಅಂತ ಹೇಳಿ ಬಿಟ್ಬಿಡ್ತೀನಿ. ಯಾಕಂತಂದ್ರೆ ಈಗ ನೋಡಿ, ಪ್ರತಿಯೊಬ್ಬರೂ ಕಾರ್ಟೂನ್ ಚಾನಲ್ ಮಾಡ್ತಿರ್ತಾರೆ, ಈ ಕೊಬ್ಬು ಬಂತು ಅಂತ ಅನ್ನಕ್ಕೆ ಹೋಗಬೇಡಿ ಪ್ಲೀಸ್. ನಾನು ಹಾಗೆ ಹೇಳ್ತಾ ಇರೋದು, ಎಲ್ಲರಿಗೂ ಹಾಯ್ ಹೇಳಿ ಹೇಳಿ ಅಂತ ಅಂತಿಲ್ಲ. ಅದನ್ನೊಂದು ಸಪ್ರೇಟಾಗಿ ನಾವು ವಿಡಿಯೋ ಮಾಡ್ಕೊತ ಹೋಗ್ತೀವಿ, ಅದನ್ನು ಯಾರು ಜಾಸ್ತಿ ನೋಡೋಕೆ ಇಷ್ಟಪಡಲ್ಲ. ಮತ್ತು ಈ ಕಾರ್ಟೂನ್ ವಿಡಿಯೋ ನೋಡೋರ್ಗು ಅದು ಇಷ್ಟ ಆಗ್ತಾ ಇರಲ್ಲ ಕೆಲವೊಬ್ಬರಿಗೆ, ಇದನ್ನೇನಪ್ಪ ಹಿಂಗೆ ಮಾಡ್ಕೊತ ಕುಂದ್ರಾತಾಳ ಅಂತಾರೆ. ಅದಕ್ಕೋಸ್ಕರ ಪ್ಲೀಸ್ ನಾನು ವಿಡಿಯೋ ನಂದು ವಿಡಿಯೋ ಸ್ಟಾರ್ಟ್ ಆದಾಗ ನಾನು ಕಮೆಂಟ್ ಮಾಡಿದವ್ರಿಗೆಲ್ಲರಿಗೂ ಹಾಯ್, ಮತ್ತು ನನಗೆ ಸಬ್ಸ್ಕ್ರೈಬ್ ಮಾಡಿದವ್ರಿಗೆಲ್ಲರಿಗೂ ಹಾಯ್ ಅಂತ ಹೇಳ್ಬಿಡ್ತೀನಿ. ಅದು ಯಾರ್ಯಾರು ಹೇಳಿರ್ತಾರೋ ಅವ್ರಿಗೆಲ್ಲ ಮುಟ್ಟುತ್ತೆ. ಪ್ಲೀಸ್ ಇದೊಂದು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನಿಮ್ಗೆ ಒಪ್ಪಿಗೆ ಇದ್ದರೆ ನೀವು ಕಮೆಂಟ್ ಒಳಗೆ ತಿಳಿಸಿ. ಮತ್ತು ಈ ಹಿಂದೆ ಇಲ್ಲಿವರೆಗೂ ಇವತ್ತಿನವರೆಗೂ ಯಾರು ಹಾಯ್ ಅಂತ ಹೇಳಿದ್ರಲ್ಲ ಅವ್ರಿಗೆ ಇವತ್ತು ಸಾಯಂಕಾಲ ವಿಶೇಷ ವಿಡಿಯೋದಲ್ಲಿ ಹಾಯ್ ಅಂತ ಹೇಳ್ಬಿಡ್ತೀನಿ. ಇಲ್ಲಿಗೆ ಪ್ಲೀಸ್ ಇದನ್ನು ಹಾಯ್ ಅನ್ನೋದನ್ನು, ಯಾಕಂದರೆ ನನ್ನ ಕಡೆಯಿಂದ ಹಾಯ್ ಅಂತ ಹೇಳ್ಸಿದ್ರೆ ಅದನ್ನೇನು ಪಾಪ ಬಂದು ಅವು ಮಕ್ಕಳಿಗೆ ಮುಟ್ಟೋದಿಲ್ಲ. ಯಾಕಂದ್ರೆ ನಾನೇನು ಅಷ್ಟು ದೊಡ್ಡ ಮನುಷ್ಯಳಲ್ಲ, ಆದರೂ ನಾನು ನಿಮಗೋಸ್ಕರ ಹೇಳ್ತಾ ಇರೋದು. ಪ್ಲೀಸ್ ಎಲ್ಲರೂ ಏನು ಹೇಳ್ತಾ ಇದ್ದೀನಿ ಅಂದರೆ, ಕಾರ್ಟೂನ್ ಚಾನಲ್ ಅವ್ರಿಗೆ ವಿಡಿಯೋ ಮಾಡೋಕ್ಕೆ ಬಿಡಿ. ಅದು ಆ್ಯಪ್ ಬರೋದೇ ತೊಗೊಳ್ಳೋದೇ ಒಂದು ಹತ್ತು ನಿಮಿಷ ಅಷ್ಟೇ ಅದು ವೀಡಿಯೋ ಮಾಡೋಕೆ. ಅದರಲ್ಲಿ ನಾವು ಅರ್ಧ ಹಾಯ್ ಅಂತ ಹೇಳ್ಕೊಂತ ಹೋದರೆ ಅದು ಇನ್ನೊಬ್ಬರಿಗೆ ಕಿರಿಕಿರಿ ಆಗತೈತಿ. ಪ್ಲೀಸ್ ನನ್ನ ರಿಕ್ವೆಸ್ಟು, ನಿಮಗೆ ಅನ್ನಿಸ್ತಿರ್ಬೋದು ಏನು ಇವಳು ಕೊಬ್ಬು ಬಂತ ಅಂತ. ಇಲ್ಲ, ಕೊಬ್ಬು ನಮಗೆ ಬರೋದಿಲ್ಲ, ಆದರೆ ಮಾತು ನಾನು ಹೇಳ್ತಾ ಇರೋದು ಹಾಯ್ ಹೇಳಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ವಿಡಿಯೋ ನೋಡಿ ನೀವು ಖುಷಿ ಪಟ್ಟರೆ ಅಷ್ಟೇ ಸಾಕು. ನನ್ನ ಮನಸ್ಸಲ್ಲಿ ನಿಮಗೆಲ್ಲ ಒಳ್ಳೇದಾಗಲಿ ಅಂತಲೇ ಇರ್ತೈತಿ. ನಾನು ಹೇಳೋದಿಷ್ಟೇ. ಕಮೆಂಟ್ ಮಾಡಿದವ್ರಿಗೂ ಎಲ್ಲರಿಗೂ ಹಾಯ್. ಎಲ್ಲರೂ ಯಾರ್ಯಾರು ಏನೇನು ಫಂಕ್ಷನು, ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಮತ್ತು ಮತ್ತು ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾರೆ ಅವರೆಲ್ಲರಿಗೂ ಹಾಯ್ ಅಂತ ಹೇಳ್ಬಿಡ್ತೀನಿ ನಾನು. ಅದು ಎಲ್ಲರಿಗೂ ಮುಟ್ಟಿಬಿಡುತ್ತೆ. ಪ್ಲೀಸ್ ಇದನ್ನು ಅರ್ಥ ಮಾಡ್ಕೋತೀರ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್. ಚಾನವ ಚಾ ಏನು ಬ್ಯಾಡೀಗ, ಏನು ಚಾ ಥಂಡಿಗೆ ಕುಡಿದು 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 ಅದು ಪಿತ್ತಾದಂಗೆ ಆಗತೈತಿ. ಚಾ ಏನು ಬೇಡ, ಅಡ್ಗೆ ಮಾಡಿಬಿಡು, ಬಿಸಿ ಬಿಸಿದು ಊಟ ಮಾಡಿಬಿಡು, ನಿನ್ನೇನು ಸಂಜೆ ಆಗೈತಲ್ಲ. ಅತ್ತೀರಿ ನಾನು ಮಕ್ಕಳು ಇಲ್ಲ ಅಂದ್ರೆ ಶಾವ್ಗೆ ಪಾಯಸ ಮಾಡಿಬಿಡ್ಬೇಕನ್ನತ್ತೀನಿ. ಶಾವ್ಗೆ ಪಾಯಸ ಮತ್ತು ಅನ್ನ ಬೇಳೆ ಸಾರು ಬದ್ನೆಕಾಯಿ ಪಲ್ಯ ಮಾಡಿಬಿಡ್ತೀನಿ ರೀ. ಅಂದ್ರೆ ಈಗ ಸಂಜೆಗೆ ರೊಟ್ಟಿ ಮಾಡೋದಂದ್ರೆ ಥಂಡಿಲಿ ಅಡುಗೆ ಮನೇಲಿ ಕುಂದ್ರೋದಂದ್ರೆ ಬೇಸರ ಆಗತೈತಿ. ಅದಕ್ಕೆ ಬೆಳಗ್ಗೆ ಬೇಕಾದ್ರೆ ಬಿಸಿ ರೊಟ್ಟಿ ಮಾಡಿಕೊಡ್ತೀನಿ. ಶಾವ್ಗೆ ಪಾಯಸ ಮಾಡಿಬಿಡ್ರಿ. ಹ್ಞೂ ಮಾಡಿಬಿಡವ್ವ, ಬೆಳಗ್ಗೆ ರೊಟ್ಟಿ ಮಾಡಿದ್ದೆಲ್ಲ ಮಧ್ಯಾಹ್ನ ತಿಂದೇವಿ ಮತ್ತು ಹರ್ಯಾಗು ತಿಂದೇವಿ. ಈಗ ಶಾವ್ಗೆ ಪಾಯಸ ಮಾಡಿಬಿಡು, ಚಲೋ ಆಕೈತತ್. ಅದ್ರಾಗ ಒಂದೆರಡು ಬಳಕದ ಮೆಣಸಿನ್ಕಾಯಿ ಶಾಂಡ್ಗಿ ಕರೆದು ಬಿಡು, ಇಲ್ಲಾಂದ್ರೆ ನಾನು ಕರಿತೇನೆ, ನಿಂದು ಆಯ್ತಂದ್ರೆ ಹೇಳು. ಅಯ್ಯ ಅತ್ತಿ ಅಷ್ಟೇ ತಾನ, ಕರಿತೇನೆ ತಗೋರಿ. ಮಾಮರಿ ನಿಮಗೆ ಅಡುಗೆದು ಚಲೋ ಐತಲ್ರಿ ಶಾವ್ಗೆ ಪಾಯಸ ಅದು?
ಹ್ಞೂನ್ವ, ನಿಂಗೇನು ತಿಳಿತೈತಲ್ಲ ಅದನ್ನ ಮಾಡು.
ಹಾಂ ರೀ ಮಾಮರಿ. ಅದು ಸಂಗೀತ ಯಾವಾಗ ಬರ್ತಾರಂತ ಮಕ್ಕಳು? ಅತ್ತಿ ಅದು ಈಗ ಕರ್ಕೊಂಡೋಗಿ ಎರಡು ದಿನ ಆಯ್ತಲ್ರಿ, ಇನ್ನೂ ಒಂದನೇ ತಾರೀಕಲ್ರಿ ಸಾಲ ಚಾಲು ಆಗೋದು. ಅದಕ್ಕಾಗಿ ಅವರು ಮೂವತ್ತೊಂದಕ್ಕೆ ಕಳಿಸ್ತೇವೆ ಅನ್ನತ್ತಾರೆ. ಸಂಜೆ ಮುಂದೆ ಬಂದು ಅಪ್ಪನ ಕಳಿಸ್ತಾರಂತ್ರಿ, ಮೂವತ್ತೊಂದಕ್ಕೆ ಬರ್ತಾರಂತ್ರಿ. ಆವಾಗ ಕಳಿಸಿ ಹೋಗ್ತಾರಂತ ಅನ್ನತ್ತೀರ್ರಿ ಅವ್ವ ಫೋನ್ ಹಚ್ಚಿದಾಗ. ಹೌದನವ್ವ? ಎಲ್ಲಿ ಮಂಜು ಕಂಡೇ ಇಲ್ಲ? ಅವರು ಬೆಳಗ್ಗೆನ ಕಂಡಿದ್ರಿ, ಅದೇನೋ ಗೆಳೆಯ ಬಂದಿದ್ದ ಗಿಫ್ಟ್ ಬಾಕ್ಸ್ ಕೊಟ್ಟ ಅಂತ ಅಂದ ಅಂದ್ರಿ. ಅದನ್ನ ಎಲ್ಲಿಟ್ರೋ ಏನೋ ಗೊತ್ತಿಲ್ಲ, ಅದು ಯಾರಿಗೋ ದೋಸ್ತು ಕೊಡಾಕಂತ ಅಂದ್ರು. ಆಮೇಲೆ ಅವ್ರ ಮನೆಗೆ ಬಂದಿಲ್ರಿ, ಅದು ಎಲ್ಲಿ ಹೋದ್ರೋ ಗೊತ್ತಿಲ್ಲ. ನಾನು ಮಲ್ಕೊಂಡ್ಬಿಟ್ಟಿದ್ನಿ, ಈಗ ಎಚ್ಚರ ಆಗೈತೆ ನಮಗೂ. ಹೌದಾ? ನಮಗೂ ಕಂಡೇ ಇಲ್ಲ ಅವ. ಏನು ಬಾಡಿಗೆಗೆ ಹೋಗ್ಯಾನ ಏನು? ಆಯ್ತು, ನೀನು ಅಡುಗೆ ಮಾಡು, ನಾನು ಫೋನ್ ಹಚ್ತೀನಿ, ಬರ್ತಾನೆ ಇಲ್ಲ ನೋಡ್ತೀನಿ. ಫೋನ್ ರೀ ಬೇಡ ಅತ್ತಿ, ನಾನೇ ಹಚ್ತೇನೆ ತಗೋರಿ. ನೀವು ಯಾಕೆ ಹಚ್ತೀರಿ ಸುಳ್ಳು? ನಾನು ಹಚ್ಚಿ ಎಲ್ಲಿದ್ದೀರಾ ಬರಾತೀರಾ ಅಂತ ಕೇಳ್ತೀನಿ, ನೀವು ಮಾತಾಡ್ತಾ ಇರಿ, ಪಟ್ ಅಂತ ಅಡುಗೆ ಮಾಡ್ತೀನಿ.
ಅಲ್ಲ ಗಂಗಾ, ನನಗೇನೋ ಡೌಟ್ ಬರತೈತಿ.
ಏನು ಡೌಟ್ ರೀ? ಅದೇನೋ ನಾವು ಮನೆ ಬಿಟ್ಟು ಹೋದಾಗ ನಮ್ಮ ಮಗ ಆಕಿನ ಚಂದಮ್ಗೆ ಬೈದಿರ್ಬೇಕು. ಅವ್ನು ಮನೆ ಬಿಟ್ಟು ಹೋಗಿದ್ದಕ್ಕೆ ಆಕಿಗೆ ಫೀಲ್ ಅನ್ಸಿರ್ಬೋದಲ್ಲ, ಅಯ್ಯೋ ಮನೆ ಬಿಟ್ಟು ಹೋದ ನನ್ನ ಗಂಡ ಮತ್ತು ಇವರಿದ್ರೆ ನಾನು ನನ್ನ ಜೀವನ ಅಂತ ಅನ್ಕೊಂಡಿರ್ಬೇಕಾಯ್ತು ಮನಸ್ಸಲ್ಲಿ. ಅದಕ್ಕೆ ಆಕಿ ಹಿಂಗೆ ನಡ್ಕೋತಾ ಇರ್ಬೋದು, ಚಲೋ ಆಗಿರ್ಬೋದಲ್ಲ. ನಾವು ಚಲೋ ಆಗಿರೋನ ತಪ್ಪ ಕಲ್ಪನೆ ಒಳಗೆ ನಮ್ಮ ಮನಸ್ಸಿನಾಗ ಇಟ್ಕೊಂಡ್ರೆ ಅದು ಹಂಗೆ ಉಳಿತೈತಿ. ನಾವು ಚಲೋ ಅದಾಳ ಅಂತನ ಅನ್ಕೊಳ್ಳೋಣ, ನೋಡೋಣ ದೇವ್ರ ತಂದು ಎಲ್ಲಿಗೆ ಹಸ್ತಾನಂತ.
ಏನೋ ಈಕಿ ಅತಿಯಾಗಿ ಮಾಡೋದು ನೋಡಿರೆ ಈಕಿ ಏನೋ ಇಟ್ಟಾಳ ನಮ್ಗೆ ತಂದು ಅನ್ಸಾತೈತಿ.
<laughs> ನಿಮ್ಮನ್ನ ಸುಮ್ಮನೆ ಬಿಡ್ತೀನ ನಾನು? ನಿಮ್ಮನ್ನ ಮಣ್ಣಲ್ಲಿ ಮಣ್ಣು ಮಾಡೋವರೆಗೂ ನಾನು ಸುಮ್ಮನೆ ಇರೋದಿಲ್ಲ. ನಾನು ಮಾಡ್ತಾ ಇರೋ ಅಡುಗೆಲಿ ವಿಷ ಹಾಕ್ಬಿಟ್ಟು ನಿಮ್ಮನ್ನಿಬ್ಬರನ್ನೂ ಸಾಯಿಸ್ಬಿಡ್ತೀನಿ. ಅಲ್ಲಿಗೆ ನನ್ನ ಸೇಡು ತೀರಿ ಹೋಗ್ಬಿಡುತ್ತೆ. ಎಲ್ಲರೂ ಸಂಗೀತ ಅಂದ್ರೆ ತಪ್ಪು, ಸಂಗೀತಕ್ಕೆ ಬುದ್ಧಿ ಕಲಿಸಿ, ಸಂಗೀತಕ್ಕೆ ಬುದ್ಧಿ ಕಲಿಸಿ ಅಂತ ಕಮೆಂಟ್ ಮಾಡ್ತಿರಲ್ಲ, ಈ ನಮ್ಮ ಅತ್ತಿ ನಮ್ಮ ಮಾವ ಏನು ಮಾಡಿದಾರಂತ ಗೊತ್ತಾ ನಿಮ್ಗೆ? ನಾನು ಯಾಕೆ ಇವ್ರ ಮೇಲೆ ಇಷ್ಟೊಂದು ಕೆಂಡ ಕಾರ್ತೀನಿ ಅನ್ನೋದು ಗೊತ್ತಾ? ನಿಮ್ಗೆ ಯಾರಿಗೂ ಗೊತ್ತಿಲ್ಲ ರೀ. ಅದೊಂದು ದೊಡ್ಡ ರಹಸ್ಯ ಇತ್ತು. ಆ ಕಥೆನ ನಿಮ್ಗೆ ಹೇಳ್ತಾ ಹೋದ್ರೆ ನಿಮ್ಗೆ ಯಾರಿಗೂ ತಿಳಿಯಲ್ಲ, ಆದರೆ ನಾನು ಅದನ್ನು ಬಾಯಲ್ಲೇ ಹೇಳ್ಬಿಡ್ತೀನಿ. ನನಗೆ ನಮ್ಮಪ್ಪನ ತಂಗಿ ಒಬ್ಳಿದ್ಲು, ಅವರು ನಮ್ಮ ಅತ್ತೆ ಆಗಬೇಕು. ನಮ್ಮ ಇಲ್ಲಿದಾರಲ್ಲ ನಮ್ಮ ಗಂಗಾವತಿ, ಇವ್ರಿಗೆ ಒಬ್ರು ತಮ್ಮ ಇದ್ರು. ನಮ್ಮ ಇವ್ರ ತಮ್ಮ ನಮ್ಮ ಅತ್ತಿನ ಇಷ್ಟಪಟ್ಟು ಮದುವೆ ಆಗ್ತೀನಿ ಅಂತ ನಂಬಿಸಿ ಮೋಸ ಮಾಡಿ ಅವ್ರ ಹೊಟ್ಟೆಲಿ ಒಂದು ಮಗುನ ಕೊಟ್ಟು ಬೇರೆದವ್ರ ಮದುವೆ ಆದ. ಆದರೆ ಅವನೇನು ಜಾಸ್ತಿ ದಿನ ಬದುಕಲಿಲ್ಲ. ಅವನಿಗೆ ಬೇರೆದವ್ರ ಮದುವೆ ಆದ ಒಂದು ಎರಡು ತಿಂಗಳಲ್ಲೇ ದೇವ್ರು ತೋರಿಸ್ಬಿಡ್ತು. ತೋರಿಸ್ತಂದ್ರೆ ಅವ್ನು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ. ಅವ್ನು ಸತ್ತೋದ್ಮೇಲೆ ಅವ್ನ ಹೆಂಡತಿ ಮಕ್ಕಳು ಇಲ್ಲೇಕಿರ್ತಾವೆ? ಮದುವೆ ಆಗಿ ಎರಡು ತಿಂಗಳಾಗಿತ್ತು, ಮಕ್ಕಳು ಎಲ್ಲಿಂದ ಬರಬೇಕು? ಹೆಂಡತಿ ಬೇರೆದವ್ರ ಮದುವೆ ಆಗಿ ಹೋಗ್ಬಿಟ್ಲು. ಅವನ ಚಾಪ್ಟರ್ ಅಲ್ಲಿಗೆ ಕ್ಲೋಸ್ ಆಯಿತು. ಆದ್ರೆ ಇವರೇ ಇವರೇ ಬೇಡ ಅಂದಿದ್ದು ನಮ್ಮ ಅತ್ತಿನ. ಏ ಆ ಮನಿಂದ ಹೆಣ್ ತರಬೇಡ, ಆ ಮನಿಂದ ಹೆಣ್ ತಂದ್ರೆ ನಮ್ಗೆ ಒಳ್ಳೇದಾಗಲ್ಲ, ಅವರೆಲ್ಲ ಸರಿ ಇಲ್ಲ, ಅವ್ರ ಮನೆಯವ್ರು ಸರಿ ಇಲ್ಲ ಅಂತ ಕೆಟ್ಟ ಕೆಟ್ಟದಾಗಿ ಹಬ್ಬಿಸ್ಬಿಟ್ರು. ಅವಾಗ ನಮ್ಮ ಅತ್ತಿಗೆ ಮನಸ್ಸಿಗೆ ನೋವಾಗಿ ನೇಣು ಹಾಕೊಂಡು ಸತ್ಬಿಟ್ಲು. ಹೊಟ್ಟೆಯಲ್ಲಿ ಮಗು ಇಟ್ಕೊಂಡು ನಾನು ಹೇಗೆ ಬದುಕೋದು ಅಂತ ನೇಣು ಹಾಕಿ ಸತ್ತು ಸಾಯೋವಾಗ ಲೆಟರ್ ಬರೆದಿಟ್ಟಿದ್ಲು, ನನ್ನ ಸಾವಿಗೆ ಇವರೇ ಕಾರಣ, ಇಷ್ಟು ಕಷ್ಟ ಕೊಟ್ಟಿದ್ದಾರಂತ. ನಾನು ಆವಾಗಲೇ ಸೇಡ್ ಹೊತ್ತು ಇವ್ರ ಮನೆಗೆ ಸೊಸೆಯಾಗಿ ಬರಬೇಕು, ಇವ್ರ ಮಗನ್ನ ಮದುವೆ ಆಗಿ ಇವ್ರನ್ನ ಮೇಲೆ ಸೇಡ್ ತೀರಿಸ್ಕೋಬೇಕು ಅಂತ ನಾನು ಇಲ್ಲಿಗೆ ಬಂದಿರೋದು. ಇವ್ರಿಗೆ ಒಳ್ಳೆಯವ್ರಿದ್ರು ಬಿಟ್ರೆ ಆವಾಗ ಆವಾಗ ನಮ್ಮತ್ತಿನ ಬೇಡ ಅಂದದ್ದಕ್ಕೆ ತಾನೇ ನಮ್ಮ ಅತ್ತಿನ ಏನು ಹಾಕೊಂಡು ಸತ್ತಿದ್ದು. ಹೊಟ್ಟೆಯಲ್ಲಿ ಒಂದು ಮಗು ಕೂಡ ಸತ್ತು. ಅದನ್ನ ಯಾರಾದ್ರೂ ಗೊತ್ತಾ? ಯಾರಿಗೂ ಗೊತ್ತಿಲ್ಲ. ನಾನು ಯಾರಿಗೂ ಹೇಳಿಲ್ಲ, ಈಗ ಹೇಳ್ತಾ ಇದ್ದೀನಿ ಕೇಳಿ. ಅದಕ್ಕೆ ನಾನು ಇವ್ರ ಮೇಲೆ ಸೇಡ್ ತೀರ್ಸ್ಕೊಳಕ್ ಬಂದಿದ್ದು. ಇವ್ರನ್ನ ಮಾತ್ರ ಸುಮ್ಮನೆ ಬಿಡಲ್ಲ, ಇವ್ರನ್ನ ಮಾತ್ರ ಕೊಲ್ಲದೆ ನಾನು ಸುಮ್ಮನೆ ಬಿಡೋದಿಲ್ಲ. ಅದಕ್ಕೆ ರೀ ಮದುವೆ ಇವ್ರ ಮಗನ ಲವ್ ಮಾಡಿ ಇವ್ರಿಗೆ ಹೇಳ್ದೆ ಕೇಳ್ದೇನೆ, ಹಾಂ ಅಲ್ಲೇ ಗುಡಿಲೆ ತಾಳಿ ಕಟ್ಟಿಸ್ಕೊಂಡು ಮನೆಗೆ ಬಂದೆ ನಾನು. <laughs> ಯಾಕಂದ್ರೆ ನಾನೇ ಆ ಮನೆ ಮಗಳು ಅಂತ ಗೊತ್ತಿದ್ದರೆ ಇವ್ರ ಮದುವೆನೇ ಮಾಡ್ಕೋತಿರ್ಲಿಲ್ಲ. ಅದಕ್ಕೆ ಇವ್ರ ಮಗನಿಗೆ ಮಂಗದಿನ ಎತ್ಸಿ ಲವ್ ಮಾಡಿ ಮದುವೆ ಮಾಡ್ಕೊಂಡು ಬಂದೆ. ಆಮೇಲೆ ಇವ್ರಿಗೆ ಗ್ರಹಚಾರ ಬಿಡ್ಸಕ್ಕೆ ಸ್ಟಾರ್ಟ್ ಮಾಡಿದೆ. ಆದರೆ ಆ ಮನೆ ಹುಡುಗಿ ಅಂತ ಆಮೇಲೆ ಗೊತ್ತಾಯ್ತು. ಏನು ಮಾಡೋಕ್ಕಾಗತ್ತೆ, ಏನೂ ಇಲ್ಲ, ಮಗಳು ತಾನೇ ಅಂತ ಸುಮ್ಮನಾಗ್ಬಿಟ್ರು. ಹ್ಞೂ ನಾನು ಸೇಡ್ ತೀರಿಸ್ಕೊಳಕ್ಕೆ ಇವ್ರ ಮನೆಗೆ ಬಂದಿರೋದು. ಇಲ್ಲಿ ಇದ್ದು ಏನೋ ನನ್ನ ಗಂಡನ ಮದುವೆ ಆಗಿದ್ದೀನಲ್ಲ, ಅವನ ಜೊತೆ ಚೆನ್ನಾಗಿರ್ತೀನಿ, ಅವನದೇನು ತಪ್ಪಿರಲ್ಲ ಇದರಲ್ಲಿ. ಆದರೆ ಇವ್ರನ್ನ ಮಾತ್ರ ಸುಮ್ಮನೆ ಬಿಡಲ್ಲ. ಇವ್ರ ಮಗಳಿಗೆ ಬಂದಾಗ ಇಲ್ಲಿ ಕಷ್ಟ ಕೊಟ್ಟರೆ ಇವ್ರ ಕಣ್ಣೀರು ನೋಡ್ತೀನಲ್ಲ, ಅದು ನಂಗೆ ಹಾಲು ಕುಡಿದ್ರೆ ಸಂತೋಷ ಆಕತ್ರಿ. ಅದಕ್ಕೆ ಈಗ ಮಾಡ್ತಾ ಇದ್ದೇನೆ ಪಾಯಸ. ಆ ಪಾಯಸದಲ್ಲಿ ವಿಷ ಬೆರೆಸ್ಬಿಡ್ತೀನಿ. ಆ ವಿಷದಿಂದ ಅವರು ಗೊಟ್ಟಕ್ಕಂತಾರೆ. ಅವ್ರನ್ನ ನನ್ನ ಗಂಡನೇ ಹ್ಞೂ ಬೆಂಕಿಲಿಟ್ಟು ಭಸ್ಮ ಮಾಡಿಬಿಡ್ತಾನೆ. ಇಲ್ಲಿಗೆ ನನ್ನ ಸೇಡುಗಳು ಮುಗಿದು ಹೋಗ್ತವೆ. ಅತ್ತ ನಾನು ನನ್ನ ಗಂಡ ನನ್ನ ಮಕ್ಕಳು ಖುಷಿಯಾಗಿರ್ಬೋದು.
ಅಯ್ಯೋ ದೇವ್ರೇ, ಹಾಂ ನಾನು ಸಿ ಸಿ ಕ್ಯಾಮ್ರಾ ಹಾಕಿದ್ದಕ್ಕೆ ಸರಿ ಹೋಯಿತು. ಇವಳ ಮನಸ್ಸಲ್ಲಿ ಇಷ್ಟೊಂದು ಕೆಟ್ಟ ಬುದ್ಧಿ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ ನೋಡಿ. ನಾನು ಅದಕ್ಕೆ ಇವರು ಸಿ ಸಿ ಕ್ಯಾಮ್ರಾನ ಸೆಟ್ ಸೆಟ್ ಮಾಡಿ ಎಲ್ಲ ಕಡೆ ಸೆಟ್ ಮಾಡಿ ನಾನು ಹೊರಗಡೆ ಹೋಗಿ ಫೋನ್ ನೋಡ್ಕೊತ ಕುಂತಿದ್ದೆ. ಅದಕ್ಕೆ ನನಗೆ ಮನೆಗೆ ಬಂದಿರಲಿಲ್ಲ ನಾನು. ಈಗ ನೋಡಿದ್ರೆ ಇವಳು ಹೀಗೆ ಪ್ಲ್ಯಾನ್ ಮಾಡ್ತಾಯಿದ್ದಾಳೆ, ಪಾಯಸದಲ್ಲಿ ವಿಷ ಹಾಕ್ತೀಯಾ? ಹಾಕು ಹಾಕು, ಆ ವಿಷನ ನಿನಗೆ ತಿನ್ನಿಸಿ ನಿನ್ನ ಕಡೆಯಿಂದನೇ ಕಕ್ಕಿಸ್ತೀನಿ. ನಾನು ಮಾಡ್ತಾ ಇರೋದು ಫ್ರೆಂಡ್ಸ್ ಸರಿ ಅಲ್ವಾ? ಅವಳು ನಮ್ಮ ಅಪ್ಪ ಅಮ್ಮನ ಕೊಲ್ತಾ ಇದ್ದಾಳೆ ಅಂದ್ರೆ ಅದು ಯಾವುದೋ ಕಾಲದಲ್ಲಿ ಆಗಿರೋದು ಅಲ್ಲ, ಅದನ್ನು ಈಗ ತೊಗೊಂಬಂದು ತನ್ನ ಜೀವನ ತಾನು ಹಾಳು ಮಾಡ್ಕೋತಾ ಇದ್ದಾಳೆ ಅಂದರೆ ಇದು ಯಾವ ನ್ಯಾಯ ಅಲ್ವಾ?
ಅಣ್ಣ ಅಣ್ಣ ನಂಗೆ ಬಹಳ ಖುಷಿ ಆಯ್ತಣ್ಣ.
ನನಗೂ ಅಷ್ಟೇ ಖುಷಿ ಆಯಿತು ಜ್ಯೋತಿ. ಅದು ಒಪ್ಕೋತಾರೋ ಇಲ್ಲ ಅಂತ ಅನಿಸುತ್ತೆ. ನಾನು ಅವ್ರನ್ನ ಕರ್ಕೊಂಡು ಬಂದು ಹೇಳಕ್ಕೆ ಹಚ್ಚಿದೆ. ಅಷ್ಟಕ್ಕೆ ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಗೊತ್ತಾ? ಏನು ಮಾಡೋದು, ಎಲ್ಲಿಂದ ಕೊಡಲಿ ಅಂತ ಹತ್ತೈತೆ ನನಗೆ. ನನ್ನ ಹತ್ರ ಅಷ್ಟೊಂದು ದುಡ್ಡು ಇಲ್ಲ, ಹೆಂಗೆ ಕೊಡಬೇಕು ಏನು ಮಾಡಬೇಕು ಅಂತ ಯೋಚನೆನೇ ಹತ್ಬಿಟ್ಟೈತೆ ನನಗೆ.
ಅಣ್ಣ ನೀನೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ನಾನು ಇದನ್ನು ಒಪ್ಸೋಕ್ಕೆ ಹಿಂಗೊಬ್ಬರಿಗೆ ಒಪ್ಸಿದ್ದೆ ಅಂತ ಹೇಳಿ ಮನು ಅವ್ರಿಗೆ ಹೇಳಿ ದುಡ್ಡು ಇಸ್ಕೊಡ್ತೀನಿ.
ಬೇಡ, ನಮ್ಮ ಇದಕ್ಕೆ ಅವ್ರ ಹತ್ರ ದುಡ್ಡು ಇಸ್ಕೊಳ್ಳೋದು ಬೇಡ. ಇವೆಲ್ಲ ನಾಳೆ ಮಾತುಕತೆ ಬರ್ತಾವೆ. ನಾನು ಕೊಟ್ಟಿದ್ನಲ್ಲ ಹತ್ತು ಸಾವಿರ ಅಂತ ಅನ್ನಿಸ್ಕೊಳ್ಳೋದು ಬೇಡ ಜ್ಯೋತಿ. ನನ್ನ ಹತ್ರ ಅಮ್ಮ ಅಪ್ಪ ಕೊಟ್ಟದ್ದು ಕೊಟ್ಟದ್ದು ನಾನು ದುಡ್ಡು ಕೂಡಿಟ್ಟು ಇಟ್ಟು ಒಂದು ಮೂರು ಐದು ಸಾವಿರ ಇದ್ದಾವೆ. ಹ್ಞೂ ನಿನ್ನ ಹತ್ರ ಏನಾರ ದುಡ್ಡಿದಾವ?
ಅಣ್ಣ ಇರು, ನನ್ನ ಚಿಕ್ಕ ವಯಸ್ಸಲ್ಲಿ ಅಮ್ಮ ಉಂಗುರಗಳು ಉಂಗುರಗಳು ಇದ್ದವು, ಅವನ್ನ ಹಾಗೆ ಇಟ್ಟಿದ್ದೀನಿ ನಾನು. ಅಮ್ಮನ ಹತ್ರ ಕಳೆದೈತೆ ಅಂತ ಹೇಳಿದ್ದೀನಿ. ಯಾವುದೇ ಸಂದರ್ಭ ಬಂದಾಗ ಏನೋ ತೊಗೊಳಕ್ಕೆ ಬರುತ್ತಂತ ನಾನು ಇಟ್ಟಿದ್ದೆ. ಅವು ಏನೋ ಮಾರಿದ್ರೂ ಒಂದು ಏಳರಿಂದ ಎಂಟು ಸಾವಿರ ಬರ್ತಿರ್ಬೋದಣ್ಣ. ಹ್ಞೂ, ಅಷ್ಟು ಬರ್ತಾವೆ. ಅವನು ಕೊಟ್ರು ಈ ದುಡ್ಡಿಗೆ ಬರಬ್ಬರ ಆಗುತ್ತಲ್ಲ, ಆಕೆಗೆ ಕೊಟ್ಟು ಬಿಡುವಂತೆ.
ಆಯ್ತಲ್ಲ, ಆದರೆ ನಾನು ಇದನ್ನು ಅಲ್ಲಿ ಹೋಗಿ ಪತ್ತಾರ ಅಂಗಡಿಗೆ ಕೊಟ್ಟರೆ ಎಲ್ಲಿಂದ ತಂದೆ ಅಂತ ಭಯ ಪಡ ಬೈದು ಬಿಟ್ರೆ?
ನಿನ್ನ ಜೊತೆ ನಾನು ಬರ್ತೀನಿ. ಇದು ನಂದೇ, ನಮಗೆ ಕಾಲೇಜ್ ಫೀಸ್ ಕಟ್ಟೋಕ್ಕೆ ಸ್ವಲ್ಪ ದುಡ್ಡು ಶಾರ್ಟೇಜ್ ಇದೆ, ಕೊಡಿ ಅಂತ ಕೇಳೋಣ.
ಸರಿ ಸರಿ ಆಯಿತು, ಹಾಗೆ ಪ್ಲ್ಯಾನ್ ಮಾಡೋಣ. ಹಾಂ, ಈಗ ನಾನು ಕಾಲೇಜ್ಗೆ ಹೋಗಿ ಬರ್ತೀನಿ, ಸರಿನಾ?
ಸರಿ ಅಣ್ಣ, thank you so much ಅಣ್ಣ. ಮತ್ತೆ ನಿನ್ನ ಹುಡುಗಿ ಹೆಂಗೆ ಬಿದ್ಲಾ?
ಬೀಳೋದಾ? ನಾನು ತಿರುಗೂ ನೋಡ್ತಾ ಇಲ್ಲವ. ನನಗರ ಆಕೆ ಹಿಂದೆ ಸುತ್ತಾಡಿ ಸುತ್ತಾಡಿ ಕಾಲು ನೋವು ಬಂದು ಆಕೆ ಹಿಂಗೂ ತಿರುಗಿ ನೋಡ್ತಾಯಿಲ್ಲ. ನಾಲೆಜ್ ಇಲ್ಲದೈತಿ, ಏನು ಮಾಡೋದು? ನಂಗೆ ಇಷ್ಟ ಆಗ್ಬಿಟ್ಟಿದ್ದಾಳೆ. ಫಸ್ಟ್ ಟೈಮ್ ಲವ್ ಅಂತಾರಲ್ಲ, ಫಸ್ಟ್ ಟೈಮ್ ಲವ್ ಅಂತಾರಲ್ಲ.